ನೀವು ನೋಡ್ತಾ ಇದ್ದೀರಿ VASTU DARPANA news channel.
ಆಯ್ತು. ಅದಕ್ಕೆ ಈ ಕಟ್ಟಡ ಆಗೋದು ಅವಶ್ಯದ. ಕಟ್ಟಡ ಸ್ಟಾರ್ಟ್ ಮಾಡ್ರಿ. ಕಟ್ಟಡಕ್ಕೆ ಏನು ಸಹಕಾರ ಬೇಕು ನಾನು ಎಲ್ಲ ರೀತಿಲಿ ಮಾಡ್ತೀನಿ. ಹಡಪ ಹಡಪ ಸಮಾಜ ಅಂದ್ರೆ ನನಗೆ ಭಾಳ ಆತ್ಮೀಯ. ನಾನು ಅವ್ರ ಕೂಡ ಒಡನಾಟ ಜಾಸ್ತಿ ನಂದು. ಯಾಕಂದ್ರೆ ಶಿವ ಅಲ್ಲಿ, ಕಂಟಪ್ಪ ಅಲ್ಲಿ, ಗಟ್ಟಪ್ಪಣ್ಣ ಇವರೆಲ್ಲರೂ ಕೂಡ ನಾವು ಭಾಳ ವರ್ಷದಿಂದ ಇದು ಇದ್ದೀನಿ. ಅದಕ್ಕೆ ಏನು ನನ್ನಿಂದ ಏನೇ ಇದ್ರು ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ನಾನು ಮಾಡ್ಲಿಕ್ಕೆ ಪ್ರಯತ್ನ ಪ್ರಯತ್ನ ಮಾಡ್ತೀನಿ. ನೀವು ಈ ಈ ಬ್ಯಾಂಕ್ ಇದೇ ರೀತಿ ಏಳಿಗೆ ಬೆಳೆಸಲಿ ಅಂತೇಳಿ ದೇವರಲ್ಲಿ ಹಾರೈಸಿ ನನ್ನ ವ್ಯಾಪಾರ.
ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ತು ಈ ಸನ್ಮಾನವನ್ನು ಸ್ವೀಕರಿಸಲು ಆಗಮಿಸಿದಂತ ನನ್ನ ಮಿತ್ರನೂ ಹೌದು, ಈ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ ಈ ಸಿಂದಗಿಯ ಪುರಸಭೆಯ ಅಧ್ಯಕ್ಷರು ಆದಂತ ಶಾಂತು ಬಿರಾದರ್ ಅವರೇ ಹಾಗೂ ನಮ್ಮ ಈ ಪುರಸಭೆಯ ಉಪಾಧ್ಯಕ್ಷರಾದ ರಾಜಣ್ಣ ನಾರಾಯಣಕಾರ್ ಅವರೇ ಹಾಗೂ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದ ನಾಗಮ್ಮ ಅಕ್ಕ ಅವರೇ, ಶಿಕ್ಷಣ ರತ್ನ ರಾಜ್ಯ ಪ್ರಶಸ್ತಿ ವಿಜೇತರಾದ ಸುಭಾಷ್ ಚಂದ್ರ ನಾವಿ ಅವರೇ, ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಬಹಳ ಶಿಕ್ಷಕರು ರಾಜ್ಯ ಪ್ರಶಸ್ತಿ ತಗೊಂಡವ್ರು ಬಹಳ ಕಮ್ಮಿ. ಆ ಪ್ರಶಸ್ತಿಗೆ ಅರ್ಹರಾಗಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದಂತ ಸುಭಾಷ್ ಚಂದ್ರ ನಾವಿ ಅವರಿಗೂ ಹಾಗೂ ಇನ್ನಿತರ ನನ್ನ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯ ಶ್ರೀಶೈಲ್ ಎಸ್ ಹಡಪದ ಹಾಗೂ ಕಂಟೆಪ್ಪ ಹಡಪದ, ಚಿದಾನಂದ ಹಡಪದ, ರಾಜು ನಾವಿ, ಸುಭಾಷ್ ಚಂದ್ರ ದೇವರನಾದಿಗಿ, ಲಕ್ಷ್ಮಣ ನಾವಿ, ಸುರೇಶ್ ಎನ್ ಸಿಂಧೆ ಮತ್ತು ಶ್ರೀ ವಿಜಯಲಕ್ಷ್ಮಿ ಹಡಪದ, ಮಂಜುಶ್ರೀ ಎಸ್ ಹಡಪದ ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕಪ್ಪ ಅಂತಂದ್ರ ನಾವು ಈ ಬ್ಯಾಂಕ್ ಪ್ರಾರಂಭ ಮಾಡಿಂದ ಎರಡ್ ಸಾವಿರದ ಐದರಲ್ಲಿ ಬ್ಯಾಂಕ್ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೂ ಈ ಬ್ಯಾಂಕಿನ ಕಾಯ ಇದು ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಾ ಯಾವುದೇ ಒಂದು ಇದಕ್ಕಿರ್ಲಿ ಒಂದು ತಮ್ಮದೇ ಆದಂತ ಮಾರ್ಗದರ್ಶನ ಮತ್ತು ನನ್ನ ಜೋಡಿ ಯಾವುದೇ ನಿರ್ಣಯಕ್ಕೆ ಬದ್ಧರಾಗಿ ಕೆಲಸ ಮಾಡುತ್ತಾ ಈ ಬ್ಯಾಂಕನ್ನು ಎರಡ್ ಸಾವಿರದ ಐದರಲ್ಲಿ ನಮ್ಮ ಬ್ಯಾಂಕ್ ಪ್ರಾರಂಭ ಆಯಿತು. ಎಷ್ಟು ಏಳು ಲಕ್ಷ ಅರವತ್ತೊಂಬತ್ತು ಸಾವಿರದ ನಮ್ಮ ಬ್ಯಾಂಕ್ ತಯಾರಾಯ್ತು. ನಮ್ಮ ಸಂಘವು ನಮ್ಮ ಬ್ಯಾಂಕಿನಲ್ಲಿ ಸಾಲಗಳ ಇದು ಎಫ್ ಡಿ ಆರು ಕೋಟಿ ಮೂವತ್ತೈದು ಲಕ್ಷದ ಮತ್ತು ನಮ್ಮ ನಾವು ಕೊಟ್ಟಂತ ಸಾಲ ಏಳು ಕೋಟಿ ತೊಂಬತ್ತೊಂದು ಲಕ್ಷ ಮತ್ತು ನಮ್ಮದು ಈಗ ದುಡಿಲಕತ್ತಿದ್ದು ಒಂಬತ್ತು ಕೋಟಿ ಐವತ್ತೇಳು ಲಕ್ಷ ಇವತ್ತು ದುಡಿಲಕತ್ತಿತ್ತು. ಇದಕ್ಕೆಲ್ಲಾ ಕಾರಣೀಭೂತರು ಯಾರಪ್ಪ ಅಂತಂದ್ರ ನೀವೆಲ್ಲ ಕೂತ ಗ್ರಾಹಕರೇ. ಇದಕ್ಕೆ ಮೇನ್ ಬುನಾದಿ. ಹಾ ಇದಕ್ಕೆ ಮೇನ್ ಬುನಾದಿ ನೀವು. ನಿಮ್ಮದಾಗಿಂದ ನಮಗೇನು ನೀವು ಜವಾಬ್ದಾರಿ ಕೊಟ್ಟಿರಿ, ಅದು ನಾವು ಈಗ ಹತ್ತೊಂಬತ್ತು ವರ್ಷಗಳ ಕಾಲ ಒಂದು ಒಳ್ಳೆಯ ರೀತಿಯಿಂದ ನಡ್ಸ್ಕೊಂಡು ಹೊಂಟಿವಿ ಅಂತೇಳಿ ನಮ್ಗೊಂದು ಜವಾಬ್ದಾರಿ ಕೊಟ್ಟಿರಿ. ಅದರ ತದನಂತರ ನಮ್ಮ ಬ್ಯಾಂಕಿನ ಸಿಬ್ಬಂದಿ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಹೆಂಗಪ್ಪ ಅಂತಂದ್ರೆ ಅವರು ತಮ್ಮ ಖರ್ಚುಗಳನ್ನ ಬದಿಗಿಟ್ಟು ಯಾವುದೇ ಒಂದು ಖರ್ಚುಗಳನ್ನ ಹಿಡಿತಡೆಯಲ್ಲಿ ಇಟ್ಕೊಂಡು ಇವತ್ತು ಈ ಬ್ಯಾಂಕ್ ಬೆಳಿಲಿಕ್ಕೆ ಕಾರಣೀಭೂತ ಆಗ್ಯದ. ಮತ್ತೆ ಇನ್ನೊಂದು ನೀವು ಈ ಸದ್ದ ನನಗ ಕೇಳಬಹುದು, ಯಾಕ್ರಿ ಬ್ಯಾಂಕ್ ಹತ್ತು ಲಕ್ಷ ಲಾಭ ಅದ ಅಂತ. ಆಕ್ಚುಲಿ ಇರುವುದು ನಮ್ಮದು ಇಪ್ಪತ್ನಾಲ್ಕು ಲಕ್ಷ ಲಾಭ ಈ ವರ್ಷದ ಲಾಭ. ಅದು ಏನಾಗ್ಯದಪ್ಪ ಅಂತಂದ್ರೆ ಅಡಿಟರು ನಿಮ್ಮ ಸಂಸ್ಥೆ ಚೆನ್ನಾಗಿ ನಡೆದದ ಅದಕ್ಕಂತೇಳಿ ಕಿಸಿಂದ ಈಗ ಕೆಲವೊಂದು ಮುಳುಗುವ ಸಾಲದ ಬಗ್ಗೆ ಅವ್ರು ವಿಚಾರ ಮಾಡಿರ್ತಾರ. ಒಂದ್ ಐದು ವರ್ಷ, ಆರು ವರ್ಷ, ಏಳು ವರ್ಷ ಇರ್ತದಲ್ಲ, ಅದ್ರದ್ದು ಮೂರು ಲಕ್ಷದ ಚಿಲ್ಲರ್ ಅವ್ರು ತೆಗ್ದಾರ. ಮತ್ತು ಈಗಿನ ಮುಂದಿನ ಏನ್ ನಮ್ಮಲ್ಲಿ ಎಫ್ ಡಿ ಇಟ್ಟಾರ ಅವ್ರದ್ದು ಎಫ್ ಡಿನು ಬಡ್ಡಿನೂ ಹನ್ನೊಂದು ಲಕ್ಷ ತೆಗ್ದಾರ ಅಡ್ವಾನ್ಸ್. ಯಾಕ್ರಿ ಸರ್ ಅಂತ ನಾ ಕ್ವಶನ್ ಮಾಡಿದೆ, ನೀವು ಯಾಕೆ ತೆಗ್ದಿರಿ ಅಂತಂದಾಗ ಅವರು ನನಗೆ ಹೇಳಿದ್ರು, ಇಲ್ಲ ಹಡಪದವ್ರ ನಿಮ್ಮ ಜಿಲ್ಲಾದೊಳಗೆ ನಾವು ನೋಡ್ತೀವಿ, ನಿಮ್ ಬ್ಯಾಂಕ್ ಸದೃಢವಾಗ್ಯದ, ನೀವು ಈಗಾಗಲೇ ಅದಕ್ಕೆ ಟ್ಯಾಕ್ಸು ಕಟ್ಟಾಗ್ತದ ಮತ್ತೆ ಶಿಕ್ಷಣ ನಿಧಿನೂ ಹೋಗ್ತದ, ನಿಮ್ಮದು ಇನ್ನೂ ಸದೃಢ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಅಡ್ವಾನ್ಸ್ ತೆಗ್ದೀನಿ, ಇದ್ರ ಬಗ್ಗೆ ನೀವೇನು ಕಾಳಜಿ ಬೇಡಬೇಡ್ರಿ, ನಿಮ್ಮ ಬ್ಯಾಂಕ್ ಸದೃಢವಾಗಿರ್ತದ ಅಂತ ಹೇಳಿದ್ರು. ಆಯ್ತ್ರಿ ಸರ್ ಅಂತಂದೆವು. ಮತ್ತೆ ಅಧಿಕಾರಿಗಳನ್ನ ಇದು ಯಾಕಪ್ಪ ಅಂತಂದ್ರೆ ಅವರೆಲ್ಲ ಉಳಿಸ್ಲಿಕ್ಕೆ ಅವ್ರು ಮಾಡಿರ್ತಾರ. ಆಯ್ತ್ರಿ ಸರ್, ಮತ್ತೆ ನೋಡೋರಿಗೆ ಒಂದ್ ಜರ ಲಾಭ ಕಮ್ಮಿ ಆಗ್ತದಲ್ಲ, ಇದು ತಿಳಿಸಿ ಹೇಳ್ರಿ ಅಂತಂದ್ರ ನನಗೆ ನಿಮ್ಮ ಜಿ ಬಿ ಮೀಟಿಂಗ್ದಲ್ಲಿ ಹೇಳ್ರಿ, ಅದಕ್ಕೊಂದು ಹೆಡ್ಡೆ ತೆಗೆದಿಟ್ಟಿವಿ. ನಾನು ಮ್ಯಾನೇಜರ್ಗೂ ಕೇಳಿದೆ, ಇಲ್ರಿ ಅದೊಂದು ಹೆಡ್ಡೆ ಅದ, ಅದು ಜಿ ಬಿ ಮೀಟಿಂಗ್ದಾಗ ಹೇಳಕ್ ಅವಕಾಶ ಅದ ಅಂತಂದ್ರು. ಅದಕ್ಕ ನಿಮಗೆ ಏನದ ನೀವು ನೋಡಿದಾಗ ಹೋದ ಸಾರಿ ಇಪ್ಪತ್ತ್ ಮೂರು ಇತ್ತು, ಈಗ ಯಾಕೆ ಕಮ್ಮಿ ಆಯ್ತು ಅಂತ ನೀವು ಕೇಳೋಕ್ಕಿಂತ ಪೂರ್ವದಲ್ಲೇ ನಾನು ನಿಮಗೆ ಉತ್ತರ ಕೊಟ್ಟೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ ನಾವು ಇಲ್ಲಿ ತನ ಆರ್ ಎಫ್ ಡಿ ಐವತ್ತೇಳು ಲಕ್ಷ ರೂಪಾಯಿ ಆರ್ ಎಫ್ ಡಿ ಇಟ್ಟಿದ್ದೆವು ನಾವು ಡಿ ಸಿ ಸಿ ಬ್ಯಾಂಕಿನಲ್ಲಿ. ನಾವು ಸರ್ವಸಾಧಾರಣವಾಗಿ ಬಹಳ ಮಂದಿ ಆರ್ ಎಫ್ ಡಿ ಇಟ್ಟರು ಇಡುವುದಿಲ್ಲ. ನಾವ್ ಯಾಕೆ ಆರ್ ಎಫ್ ಡಿ ಇಡ್ತೀವಪ್ಪ ಅಂತಂದ್ರ ನಮ್ಮ ಆರ್ ಎಫ್ ಡಿ ನೋಡಿ, ನಮ್ಮ ಬ್ಯಾಂಕಿನ ವ್ಯವಹಾರ ನೋಡಿ ನಮ್ಮಲ್ಲಿ ಎಫ್ ಡಿ ಮಾಡ್ತಾರ. ಹಾ ಆ ಆರ್ ಎಫ್ ಡಿ ನಮ್ಗೆ ತಕ್ಕೊಳಕ ಅವಕಾಶ ಇಲ್ಲದು. ಅದು ರಿಸರ್ವ್ ಫಂಡ್ ನಾವ್ ಏನು ಬರ್ತದ ಆ ಪರ್ಸೆಂಟೇಜ್ ವರ್ಷ ವರ್ಷ ತಕ್ಕೋತ ಹೊಂಟಿವಿ. ಅದು ಯಾವಾಗ ಬರ್ತದಪ್ಪ ಅಂತಂದ್ರ ಬ್ಯಾಂಕ್ ಏನಾದರೂ ಒಂದ್ ಜರ ಇದು ಆಯ್ತಪ್ಪ ಅಂತಂದ್ರ ಸ್ವಲ್ಪ ಕಂಬಿತ್ತಪ್ಪ ಅಂತಂದ್ರ ಅದು ತಕ್ಕೊಳಕ್ ಬರ್ತದ. ಇವತ್ ಯಾಕಂತಂದ್ರ ನಾವು ಯಾಕ ಆರ್ ಎಫ್ ಡಿ ಮಾಡ್ಬೇಕಾಗ್ಯದಪ್ಪ ಅಂತಂದ್ರ ನಮ್ಮಲ್ಲಿ ಆರೇಳು ಕೋಟಿ ಗಟ್ಲೆ ಈ ಸದ ರೊಕ್ಕ ಇದ್ದಾಗ ಯಾವಾಗ ಯಾರು ಬರ್ತಾರ ಅನ್ನೋದು ಹೇಳಕ್ ಬರುದಿಲ್ಲ. ಆದ್ರೂ ನಾವು ಸ್ಟಾಕ್ ಯಾವಾಗಲೂ ದೀಡ್ ಕೋಟಿ ಎರಡ್ ಕೋಟಿ ಇಟ್ಟಿರ್ತೀವಿ. ಆದ್ರೂ ಅದೊಂದ್ ಏನದ ಆರ್ ಎಫ್ ಡಿ ಮಾಡ್ಬೇಕಂತ ಸಹಕಾರಿ ಇಲಾಖೆಗೆ ಒಂದು ರೂಲ್ಸ್ ಅದದು. ಹಾ ಆ ಇದ್ರ ಸಲ ನಿಮ್ಗೆಲ್ಲ ಇದು ನಾ ನಾ ಹೇಳಬೇಕಾಯ್ತು. ಮತ್ತು ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ಶಾಂತು ಅವರು ನನಗೊಂದು ಕಿರಿಕಿರಿ ಹೆಚ್ಚಾರ. ಹಾ ಏನ್ ಕಿರಿಕಿರಿ ಹೆಚ್ಚಾರಪ್ಪ ಅಂತಂದ್ರೆ ಅಲ್ಲೋ ಎಲ್ಲಾನು ಆಯ್ತು, ಮತ್ತೆ ಇನ್ನ ಇದ್ರಕ್ಕಿಂತ ಹೆಂಗ್ ಆಗ್ಬೇಕು, ನಾವು ನಾವು ಏನು ಇರ್ಲಾರ್ದ ನಾವು ಹೋಗಿ ಕಟ್ಟಡ ಮಾಡಿ ದೊಡ್ಡ ಪ್ರಮಾಣದಾಗ ಮಾಡಿ ನೀ ಬಂದು ಕುಂಡಿರ್ತಿದಿ ನೋಡ್ತಿದಿ, ನೀನು ಯಾಕೆ ಮಾಡಲಾಗಿ ಅಂತಂತಾರ. ಗೌಡ್ರ ನಮಗೊಂದ್ ಜರ ಪ್ರಾಬ್ಲಮ್ ಅದಾವ, ಅದಕ್ಕೆ ಬಿಟ್ಟಿವ್ರಿ ಗೌಡ್ರ ಅಂತ ಹೇಳಕತ್ತೀವಿ. ಅದ್ ಏನಿದ್ರು ನಾ ನಿಮ್ ಹಿಂದ್ ಇರ್ತೀನಿ, ಅದು ಮಾಡ್ರಿ ಅಂತ ಹೆಚ್ಚಿನ ಅವ್ರ ಗಂಟು ಬಿದ್ದಾರ. ಮುಂದಿನ ದಿನಮಾನಗಳಲ್ಲಿ ಆ ಗೌಡ್ರಿಗೆ ಕರ್ಕೊಂಡು ನಾವು ಶಿವಾನಂದ ಪಾಟೀಲ್ರು ಅದಾರ ಮತ್ತು ಸಹಕಾರಿ ಇದ್ರೊಳಗ ಮತ್ತ ಏನಾದ್ರೂ ಅವ್ರು ಮಾಡಿ ಕೊಟ್ರ ಅದೊಂದು ದೊಡ್ಡ ಇದು ಆಗ್ತದೆ ಅಂತ ಹೆಚ್ಚಿಂದ ನಾ ಈ ಮುಖಾಂತರ ಹೇಳ್ತೀನಿ.